ಜಿಲ್ಲಾಡಳಿತ, ತಾಲೂಕು ಆಡಳಿತ, ಗ್ರಾಮ ಪಂಚಾಯತ್ ವತಿಯಿಂದ ಮಂಡ್ಯ ಗ್ರಾಮಾಂತರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮ ಮಂಡ್ಯದ ಚಿಕ್ಕಮಂಡ್ಯದಲ್ಲಿ ನಡೆಯಿತು. ಶಾಸಕ ಗಣಿಗ ರವಿಕುಮಾರ್ ನೇತೃತ್ವದಲ್ಲಿ ಮಹಾಶಿವರಾತ್ರಿ ದಿನದಂದೇ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮಕ್ಕೆ ಶಾಸಕರು ದೀಪ ಬೆಳಗೋದ್ರ ಮೂಲಕ ಚಾಲನೆ ನೀಡಿದರು.
ನಾಗಮ್ಮ ರಾಮಚಂದ್ರ. ಹಾ ನೋಡಿ ಸರ್, ಕೊಡಿ ಅಲ್ಲಿ ಸೈನ್.
ನಂತರ ಮಾತನಾಡಿದ ಅವರು, ಹಲವು ದಿನಗಳಿಂದ ನಿವೇಶನಕ್ಕಾಗಿ ವಂಚಿತರಾಗಿದ್ದ ಜನರಿಗೆ ಮುಖ್ಯಮಂತ್ರಿಗಳ ಗ್ರಾಮೀಣ ನಿವೇಶನ ಯೋಜನೆಯಡಿ ಚಿಕ್ಕಮಂಡ್ಯ ಗ್ರಾಮದ ಅರ್ಹ ನಿವೇಶನ ರಹಿತರಿಗೆ ಹಕ್ಕುಪತ್ರ ನೀಡಿದ್ದೇವೆ. ಬೂದನೂರು ಗ್ರಾಮದಲ್ಲೂ ಹಕ್ಕುಪತ್ರ ಕೊಟ್ಟಿದ್ದೇವೆ. ಮಂಡ್ಯ ನಗರಕ್ಕೆ 800 ಹಕ್ಕುಪತ್ರ ಕೊಡ್ತೇವೆ. ಸಿದ್ದರಾಮಯ್ಯ ನೇತೃತ್ವದಲ್ಲಿ ಹಕ್ಕುಪತ್ರ ಕೊಡಲಾಗಿದೆ. ಗ್ಯಾರಂಟಿ ಕೊಟ್ಟಿದ್ದೇವೆ. ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ, ಮತ್ತಷ್ಟು ಅಭಿವೃದ್ಧಿಗಾಗಿ ಸಹಕರಿಸಿ ಅಂತ ಮನವಿ ಮಾಡಿದರು.
ಮಹಾಶಿವರಾತ್ರಿ ಬಹಳ ಪವಿತ್ರವಾದ ದಿನ. ಇವತ್ತು ನಿಮ್ಮ ಬಹಳ ವರ್ಷಗಳಿಂದ ಇದ್ದಂತ ಏನು ಕಷ್ಟಗಳ ಇವತ್ತು ಶಿವನ ಮುಖಾಂತರ ನಾಂದಿ ಆಡ್ತಾ ಇದೀವಿ ಈ ಸರ್ಕಾರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನೀವು ಕಳೆದ ಎರಡು ಸರ್ಕಾರಗಳಲ್ಲೂ ಹಕ್ಕುಪತ್ರ ಬರಬೇಕು ಅಂತೇಳಿ ಹೊಡೆದಾಟ, ಹೋರಾಟಗಳನ್ನ, ಪ್ರತಿಭಟನೆಗಳನ್ನ ಮಾಡ್ತಾ ಇದ್ರಿ, ಬಂದಿರಲಿಲ್ಲ. ಈಗ ನಮ್ಮ ಸರ್ಕಾರ ಬಂದ ಮೇಲೆ ಮಂಡ್ಯದಲ್ಲಿ ಯಾರ್ಯಾರಿಗೆ ಹಕ್ಕುಪತ್ರ ಇಲ್ಲ ಅವರೆಲ್ಲರಿಗೂ ಹಕ್ಕುಪತ್ರವನ್ನ ಕೊಡುವಂತ ಕಾರ್ಯಕ್ರಮಗಳನ್ನ ಹಂತ ಹಂತವಾಗಿ ಜಾರಿ ಮಾಡ್ತಾ ಇದೀವಿ. ಇವತ್ತು ಚಿಕ್ಕಮಂಡ್ಯದಲ್ಲಿ ಕೊಡ್ತಾ ಇದೀವಿ. ಸಾಯಂಕಾಲ ಕೆರಗೋಡಿನಲ್ಲಿ 50 ಜನಗಳಿಗೆ ಹಕ್ಕುಪತ್ರ ಕೊಡುವಂತ ಕಾರ್ಯಕ್ರಮ ಕೂಡ ಪಂಚಲಿಂಗೋತ್ಸವ ಕಾರ್ಯಕ್ರಮದಲ್ಲಿ ಇಟ್ಕೊಂಡಿದೀವಿ. ಈ ಹಿಂದೆ ಬೂತ್ನೂರು ಉತ್ಸವದಲ್ಲೂ ಕೂಡ ಅವರು ಒಂದು 25 ವರ್ಷದಿಂದ ಹೋರಾಟ ಮಾಡ್ತಿದ್ದವ್ರಿಗೂ ಕೂಡ ಹಕ್ಕುಪತ್ರವನ್ನ ಕೊಟ್ಟಿದ್ದೀವಿ.
ಇದೇ ಸಂದರ್ಭದಲ್ಲಿ ಹಕ್ಕುಪತ್ರ ವಿತರಣೆ ವೇಳೆ ಕೆರೆ ಅಂಗಳದಲ್ಲಿರುವ 12 ಎಕರೆ ಜಾಗದ ಸಮಸ್ಯೆ ಬಗೆಹರಿಸಲು ಶಾಸಕರ ಮುಂದೆ ಜನರು ಸಮಸ್ಯೆ ಹೇಳಿಕೊಂಡ್ರು. ಈ ವೇಳೆ ಕೂಗಾಡುತ್ತಿದ್ದ ಜನರಿಗೆ ಮಾತಿನಲ್ಲಿ ತಿಳಿ ಹೇಳಿದ ಶಾಸಕ ರವಿಕುಮಾರ್, ನಾನು ವರ್ಷಕ್ಕೊಮ್ಮೆ ಬರೋ ಎಂಎಲ್ಎ ಅಲ್ಲ, ದಿನ ಓಡಾಡೋ ಎಂಎಲ್ಎ. ನಮ್ಮದು ಯಾವ ರಿಯಲ್ ಎಸ್ಟೇಟ್ ಇಲ್ಲ. ನನ್ನ ಹಿಂಬಾಲಕರಿಗೆ ಸೈಟ್ ಹಂಚಿಕೆ ಮಾಡಿಲ್ಲ. ಪ್ರಾಮಾಣಿಕವಾಗಿ ಬಡವರಿಗೆ ಹಂಚಿಕೆ ಮಾಡಿದ್ದೇನೆ. ನಿಮ್ಮ ಸಮಸ್ಯೆ ಮೈಕ್ ಮುಂದೆ ಬಗೆಹರಿಯಲ್ಲ, ನನ್ನ ಕಚೇರಿಗೆ ಬನ್ನಿ, ಸಮಸ್ಯೆ ತಿಳಿಸಿ, ಅಧಿಕಾರಿಗಳ ಸಮ್ಮುಖದಲ್ಲಿ ಸಮಸ್ಯೆಯನ್ನ ಸರಿಪಡಿಸೋಣ. ಸೈಟ್ ಸಮಸ್ಯೆಗಳ ಬಗ್ಗೆ ನನ್ನ ಗಮನಕ್ಕೂ ತರಬೇಕಿತ್ತಲ್ವಾ? ಹಕ್ಕುಪತ್ರ ಬೇಡ ಅಂದ್ರೆ ಮನೆಗೆ ಹೋಗಿ, ಬೇಕು ಅಂದವರು ಪಡೆದುಕೊಳ್ತಾರೆ. ಅವರಿಗೆ ಮನೆ ಇಲ್ಲ, ಅದಕ್ಕೆ ಹಕ್ಕುಪತ್ರ ಪಡೆದುಕೊಂಡಿದ್ದಾರೆ. ನಿಮ್ಮ ಹೋರಾಟ ಚಿಕ್ಕಮಂಡ್ಯ ಕೆರೆಯ 12 ಎಕರೆ ಮೇಲೆ, ನಿಮ್ಮ ಹೋರಾಟ ಅವರ ಹೋರಾಟ ಬೇರೆ ಬೇರೆ ಇದೆ. ದಾಖಲಾತಿ ತನ್ನಿ, ಸಮಸ್ಯೆ ಬಗೆಹರಿಸೋಣ ಎಂದರು.
ಈಗ ಒರಿಜಿನಲ್ ಆಗಿ ನಿಮ್ಮ ಹೋರಾಟಕ್ಕೆ ಬೆಲೆ ಬರಬೇಕಾಗಿದ್ರೆ ಇಲ್ಲಿ ಬಂದು ಮಾತಾಡಿದ್ರೆ ಬೆಲೆ ಬರಲ್ಲ. ಸುಮ್ಮನೆ ಇದೊಂದು ಯಾರೋ 4 ಜನ ನೋಡ್ಬೇಕು, ಟಿವಿಯವ್ರು ನೋಡ್ಬೇಕು ಅನ್ನೋದಕ್ಕೆ ಮಾತಾಡ್ತಾ ಇದೀರಿ ಅಂತ ಅನಿಸುತ್ತೆ. ನಾನು ದಿನ ಸಿಗ್ತೀನಿ, ಇವರು ನನ್ನ ತಕ್ಕ ಬರ್ತಾರೆ, ಇವರು ನನ್ನ ಹತ್ರ ಬರ್ತಾರೆ. ನಿನ್ನೆ ತಹಸೀಲ್ದಾರ್ ಅವರು ಹಕ್ಕುಪತ್ರ ಕೊಡ್ಬೇಕು ಅಂತ ಘೋಷಣೆ ಮಾಡೋರೆ. ಆಮೇಲೆ ನಾನೇನು ವರ್ಷಕ್ಕೆ ಒಂದ್ಸರಿ ಬರೋ MLA ಅಲ್ಲ, ದಿನ ಓಡಾಡ್ತೀನಿ, ಮೂರ್ ಮೂರ್ ಆಫೀಸ್ ಇಟ್ಕೊಂಡು ಕೂತಿದ್ದೀನಿ. ನಮ್ಮ ಸಮಸ್ಯೆ ಹಿಂಗಾಗೈತೆ, ಈ ರೀತಿ ಕೇಸ್ ಹಾಕಿದೀವಿ, ಈ ರೀತಿ ನಿಮ್ಮಿಂದ ಆಗ್ಬೇಕು ಅಂತ ಯಾರು ಇಲ್ಲಿ ಜೋರಾಗಿ ಬಂದಿರೋರು ಯಾರು ಬಂದಿದ್ರಿ? 2 ನಿಮಿಷ ಆಮೇಲೆ ಮಾತಾಡ. ನಾನು ನೀವು ಮಾತಾಡ್ಬೇಕಾದ್ರೆ ಎಲ್ಲ ಕೇಳ್ಕೊಂಡೆ. ಯಾರೇ ನಿಮ್ ಸಮಸ್ಯೆ ಇಲ್ಲಿ MLA ಬಂದು ಹಕ್ಕುಪತ್ರ ಕೊಡ್ಬೇಕಾದ್ರೆ ಬಗೆಹರಿತದ? ಹರಿಯುತ್ತಾ? ನೀವು ಬಂದು ಈ ತರ ನಮ್ದು ಒಂದು 12 ಎಕರೆಗೆ ಹಾಕಿದೀವಿ, ಈ ತರ ತಹಸೀಲ್ದಾರ್ ಇದ್ರು, ಹಿಂದೆ ಎಲ್ಲ ಅನ್ಯಾಯ ಆಗಿದೆ, ನನಗೆ ಸಾಲ್ವ್ ಮಾಡಿಕೊಡಿ ಅಂದ್ರೆ ಪ್ರಾಮಾಣಿಕವಾಗಿ ಸಾಲ್ವ್ ಮಾಡ್ತೀವಿ. ನನಗೆ ಯಾವ ರಿಯಲ್ ಎಸ್ಟೇಟು ಮಂಡ್ಯದಲ್ಲಿ ಇಲ್ಲ, ನನಗೆ ಯಾವ ಹಿಂಬಾಲಕರಿಗೂ ನಾನು ಸೈಟ್ ಹಂಚಲ್ಲ. ಬರೋ ಸೈಟ್ನ ಪ್ರಾಮಾಣಿಕವಾಗಿ ಬಡವ್ರಿಗೆ ಹಂಚೋದು. ಸರ್ಕಾರ ಏನ್ ನಿಯಮ ಇದೆ ಅದ್ರ ಪ್ರಕಾರ ಹಂಚೋದು. ನಿಮ್ಮ ಅದೇನೇ ನಿಮ್ದು ಏನು ಇದೆಯಲ್ಲ ಅದನ್ನ ನೀವು ಇಲ್ಲಿ ನಿಂತ್ಕೊಂಡು ಮೈಕ್ ಹಿಡ್ಕೊಂಡು ಹೇಳಿದ ತಕ್ಷಣ ಬಗೆಹರಿಯಲ್ಲ. ನಾನಿಲ್ಲಿ ಮಾತಾಡಿದ ತಕ್ಷಣ ನಾಳೆ ಬೆಳಗ್ಗೆ ಸೈಟ್ ಹಂಚಕ್ಕೆ ಆಗೋದು ಇಲ್ಲ. ಆರಾಮಾಗಿ ಕೂಲಾಗಿ ನನ್ನ ಆಫೀಸಿಗೆ ಬನ್ನಿ, ನಿಮ್ ಡಾಕ್ಯುಮೆಂಟ್ಸ್ ತಗೊಂಬನ್ನಿ, ತಹಸೀಲ್ದಾರ್ DC ಅವ್ರನ್ನ ಎಲ್ಲಾರನ್ನು ಕರೆಯೋಣ, ನಿಮ್ ಸಮಸ್ಯೆ ಏನಿದೆ ಬಗೆಹರಿಸೋಣ. ಸೊ ಒಂದು ಫಂಕ್ಷನ್ ಆಗ್ಬೇಕಾದ್ರೆ ಬಂದು ನಾವು ಕೇಳ್ದೋ MLA ಹೇಳ್ಬಿಟ್ಟು ಅಂದಿದ ತಕ್ಷಣ ಏನು ಆಗಲ್ಲ. ಒರಿಜಿನಲ್ ನಿಮ್ ಸೈಟ್ ಅದೇ ನಮ್ಗೆ ಹೇಳ್ಬೇಕಲ್ಲಮ್ಮ, ನಮ್ಗೆ ನಮ್ ಗಮನ ತರ್ಬೇಕಲ್ಲ.